ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನಿವತ್ತು ಏನು ವಿಷಯನ ತಿಳಿಸೋದಕ್ಕೆ ಬಂದಿದ್ದೀನಿ ಅಂತಂದರೆ, YouTube ಲ್ಲಿ ಯಾವ ಥರ ಎಲ್ಲ ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕು ಆ್ಯಂಡ್ ಅದರಲ್ಲಿ ಅಪ್ಲೋಡ್ ಏನೋ ಮಾಡ್ತೀರಾ, ಬಟ್ ವ್ಯೂಸ್ ಜಾಸ್ತಿ ಬರ್ತಾ ಇರಲ್ಲ. ಯಾವುದ್ರಲ್ಲಿ ತಪ್ಪು ಏನು ಅಂತ ನಮಗಂತೂ ಗೊತ್ತಾಗ್ತಾನೆ ಇರಲ್ಲ. ತಮ್ನೇಲು ಕರೆಕ್ಟಾಗಿ ಹಾಕಿರ್ತೀನಿ, video ಎಡಿಟ್ ಕೂಡ ಚೆನ್ನಾಗೇ ಮಾಡಿರ್ತೀವಿ, ಅಂದ್ರೂ ಕೂಡ ವ್ಯೂಸೇ ಬರ್ತಾ ಇರಲ್ಲ. ಇದಕ್ಕೆ ಏನು ಸೊಲ್ಯೂಷನು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡಿಕೊಂಡು ವಿಡಿಯೋನ ನೋಡಿ. video ಏನೋ ಮಾಡಿ YouTube ಗೆ ಹಾಕ್ತೀವಿ, ಆದರೆ ವ್ಯೂಸೇ ಬರ್ತಾ ಇರಲ್ವಲ್ಲ, ಯಾಕೆ?
ಏನು ಅರ್ಥವೇ ಆಗ್ತಿಲ್ವೇ?
YouTube ಲ್ಲಿ video ಕೂಡ ಚೆನ್ನಾಗಿ ಮಾಡಿರ್ತೀವಿ, ಕ್ವಾಲಿಟಿಯಾಗೂ ಇರುತ್ತೆ ಆ್ಯಂಡ್ ವಾಯ್ಸ್ ಕೂಡ ಕ್ಲಿಯರಾಗೇ ಇರುತ್ತೆ, ಇನ್ಫಾರ್ಮೇಷನ್ ವಿಡಿಯೋನೇ ಆಗಿದ್ರು ಕೂಡ ವ್ಯೂಸೇ ಬರ್ತಾ ಇರಲ್ಲ. ಯಾಕೆ ಅಂತ ಅಂದರೆ ಅಲ್ಲಿ ನಾವೇನೋ ತಪ್ಪು ಮಾಡಿರ್ತೀವಿ, ಅದಕ್ಕೋಸ್ಕರ ನಮಗೆ ಆ ವ್ಯೂಸ್ ಬರ್ತಾ ಇರಲ್ಲ. ಏನು ತಪ್ಪು ಅಂತಂದರೆ, ನಾವು video ಚೆನ್ನಾಗಿ ಮಾಡಿದ್ದೀವಿ ಅಂದರೆ ಅದಕ್ಕೆ ತಮ್ನೇಲ್ ಕೂಡ ಅಟ್ರಾಕ್ಟಿವ್ ಆಗಿ ಇರಬೇಕು, ಆವಾಗ ಮಾತ್ರ ನಿಮಗೆ ವ್ಯೂಸ್ ವ್ಯೂಸ್ ಕೂಡ ಬರುತ್ತೆ. ಆ್ಯಂಡ್ ಅದಾಗಿದ ನಂತರ ಟೈಟಲ್ ಕೂಡ ತುಂಬ ಚೆನ್ನಾಗಿ ಅಟ್ರಾಕ್ಟಿವ್ ಆಗಿ ಇರಬೇಕು, ಆಗ ಮಾತ್ರ ವ್ಯೂಸ್ ಬರುತ್ತೆ. ಅದ್ರ ಜೊತೆಗೆ ಹ್ಯಾಶ್ ಟ್ಯಾಗ್ಸ್ ಕೂಡ, ಟ್ರೆಂಡಿಂಗ್ ಹ್ಯಾಶ್ ಟ್ಯಾಗ್ಸ್ನ ಬಳಸಿದ್ರು ಕೂಡ ನಿಮಗೆ ವ್ಯೂಸ್ ಜಾಸ್ತಿ ಆಗುತ್ತೆ. ಇದು ಓಕೆ, ಇಷ್ಟೆಲ್ಲ ಕರೆಕ್ಟಾಗಿ ಮಾಡಿದ್ರು ನಾವು ಕರೆಕ್ಟಾಗಿ ಮಾಡಿದ್ವಾ ಇಲ್ವೋ ಅಂತ ಹೇಗೆ ಗೊತ್ತಾಗುತ್ತೆ? ಅದನ್ನು ತಪ್ಪು ಮಾಡಿದ್ರು ಮತ್ತೆ ಸರಿ ಮಾಡ್ತೀವಿ, ಅಂದ್ರೂ ವ್ಯೂಸ್ ಬರ್ತಾ ಇರಲ್ಲ. ಸೊ ಅದು ಸರಿ ಮಾಡಿದ್ದೀನಿ ಅಂತಲೂ ಹೇಗೆ ಗೊತ್ತಾಗುತ್ತೆ ಅಂತ ಕೇಳೋರ್ಗೆ ಒಂದು ಸೊಲ್ಯೂಷನ್ನ ತಂದಿದ್ದೀನಿ. ಏನಪ್ಪ ಅದು ಅಂತಂದರೆ, ಯಾವ ಆ್ಯಪ್ ಅಂತ ಹೇಳಿದ್ರೆ ಟೂ ಬಡಿ ಅನ್ನೋ ಆ್ಯಪ್ನಲ್ಲಿ, ಟೂ ಬಡಿ ಅನ್ನೋ ಆ್ಯಪು, ಅದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಲಾಗಿನ್ ಮಾಡಿ ಚೆಕ್ಕನ್ನು ಮಾಡ್ಕೊಳ್ಳಿ. ನಂದು ಕೂಡ ವ್ಯೂಸ್ ತುಂಬ ಚೆನ್ನಾಗೇ ಬರ್ತಾಯಿತ್ತು. ನಂದು ಒನ್ ತರ್ಟಿ ಸಬ್ಸ್ಕ್ರೈಬರ್ಸ್ ಇದ್ದರೆ almost one thirty one ten ಆ ಥರನೇ ವ್ಯೂಸ್ ಬರ್ತಾಯಿತ್ತು. And five hundred four hundred ಆ ಥರನೇ ವ್ಯೂಸ್ ಇರ್ತಾಯಿತ್ತು. ಬಟ್ ಸಡನ್ನಾಗಿ ಒಂದು ನಾಲ್ಕು ದಿನ ಕಂಟಿನ್ಯೂಯಸ್ ಆಗಿ ವ್ಯೂಸೇ ಬರ್ತಾ ಇಲ್ಲ. ನಾನು ಎಷ್ಟೇ ವಿಡಿಯೋಸ್ ಅಪ್ಲೋಡ್ ಮಾಡಲಿ, ಯಾವ ಥರನೇ ಅಪ್ಲೋಡ್ ಮಾಡಲಿ, ವ್ಯೂಸೇ ಬರ್ತಾ ಇರಲಿಲ್ಲ. ಒಂದು ನಾಲ್ಕು ಮೂರು ಆ ಥರ ವ್ಯೂಸ್ ಬರ್ತಾಯಿತ್ತು. ಆಗ ನಾನು YouTube ಲ್ಲಿ ಚೆಕ್ ಮಾಡಿ ಆ್ಯಂಡ್ ಆ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಡೌನ್ಲೋಡ್ ಮಾಡಿಕೊಂಡು ಲಾಗಿನ್ ಮಾಡಿ ನೋಡಿದ್ಮೇಲೆ ಗೊತ್ತಾಯಿತು ನಾನು ಏನು ತಪ್ಪನ್ನ ಮಾಡಿದ್ದೀನಿ ಅಂತ. ಒಂದೊಂದರಲ್ಲಿ ನಾನು ತಮ್ಮನ್ನೆಲ್ಲ ಕರೆಕ್ಟಾಗಿ ಹಾಕಿದರೆ ಟೈಟಲ್ ಕರೆಕ್ಟಾಗಿ ಹಾಕಿರಲಿಲ್ಲ, ಟೈಟಲ್ ಕರೆಕ್ಟಾಗಿ ಹಾಕಿದರೆ ಡಿಸ್ಕ್ರಿಪ್ಷನಲ್ಲಿ ಕರೆಕ್ಟಾಗಿ ಹಾಕಿರಲಿಲ್ಲ, ಅದೆಲ್ಲ ಕರೆಕ್ಟ್ ಮಾಡಿದರೆ ಹ್ಯಾಶ್ ಟ್ಯಾಗ್ನ ಬಳಸೇ ಇರಲಿಲ್ಲ. ಆ್ಯಂಡ್ ಇದರಲ್ಲಿ ಮೇನ್ ಇಂಪಾರ್ಟೆಂಟ್, ನಿಮ್ಮ video ವೈರಲ್ ಆಗಬೇಕು ಅಂತಂದರೆ ತಮ್ನೇಲ್, ಡಿಸ್ಕ್ರಿಪ್ಷನ್ಸ್, ಹಾಗೆ ಟೈಟಲ್ ಆ್ಯಂಡ್ ಹ್ಯಾಶ್ ಟ್ಯಾಗ್ಸ್ ಇದೆಲ್ಲ ಮೇನ್ ಮೇನ್ ಅಂದರೆ ಮೇನ್ ಇದಕ್ಕೆ. ಸೊ ನೀವು ಇದನ್ನೆಲ್ಲ ಬಳಸಿದ್ರೆ ಮಾತ್ರ ನಿಮ್ಮ video ವೈರಲ್ ಆಗುತ್ತೆ. ಆ್ಯಂಡ್ ನಂದು ಇದನ್ನು ಆ್ಯಪ್ನ ನಾನು ಕೂಡ ಈ ಆ್ಯಪ್ನ ಡೌನ್ಲೋಡ್ ಮಾಡಿ ಲಾಗಿನ್ ಆಗಿದ ನಂತರ ಏನು ತಪ್ಪು ಅಂತ ನನಗೂ ಗೊತ್ತಾಯಿತು. ಆವಾಗ ನಾನು ಆ ತಪ್ಪನ್ನು ಸರಿ ಮಾಡಿಕೊಂಡಾಗ ವ್ಯೂಸ್ ಲೈವಲ್ಲೇ ನಾನು ಸರಿ ಮಾಡಿದ ಒಂದು ಹತ್ತು ಇಪ್ಪತ್ತು ನಿಮಿಷಕ್ಕೇ plus five plus seven plus forty seven plus seventy seven ಅಂತ ಆ್ಯಡ್ ಆಗಕ್ಕೆ ಸ್ಟಾರ್ಟ್ ಆಯಿತು ವ್ಯೂಸು. ನೀವೇ ಇಲ್ಲಿ ಇಲ್ಲಿ ಎಲ್ಲ ಲೈವಲ್ಲೇ ನೋಡ್ಕೊಳ್ಬೋದು. ಲೈವಲ್ಲೇ ಸ್ಕ್ರೀನ್ಶಾಟ್ನ ಸ್ಕ್ರೀನ್ಶಾಟ್ ತೆಗ್ದಿದ್ದೆ. ಸೊ ಅದು ಜಾಸ್ತಿ ಆಗ್ತಾ ಇದ್ದಾಗಲೇ ನಾನು ಸ್ಕ್ರೀನ್ಶಾಟ್ ತಗೊಬಿಟ್ಟೆ. ನೋಡಿ, ಇಲ್ಲಿ ಇಲ್ಲಿ ಎಲ್ಲ ಅದ್ರದ್ದು ಫೋಟೋಸ್ ಹಾಕಿರ್ತೀನಿ. ನಿಜವಾಗ್ಲೂ ನನಗಂತೂ ಸಿಕ್ಕಾಪಟ್ಟೆ ಶಾಕ್ ಆಯಿತು, ಈ ಥರನೂ ಇದೆಯಾ ಅಂತ. ನೋಡಿ, ಅದರಲ್ಲಿ ಏನು ತಪ್ಪಿದೆ ಅನ್ನೋದನ್ನು ನಿಜವಾಗ್ಲೂ ನಾನು ಎಷ್ಟೊಂದು ವಿಡಿಯೋಗೆ ಆಲ್ಮೋಸ್ಟ್ ತುಂಬ ಸರಿ ತಪ್ಪು ಮಾಡಿದ್ದೀನಿ ನಾನು. ಎಲ್ಲೋ ಒಂದು ಹತ್ತರಲ್ಲಿ ಎರಡು video ಅಷ್ಟೇ ಕರೆಕ್ಟಾಗಿ ಹಾಕಿರೋದು ನಾನು. ಆಲ್ಮೋಸ್ಟ್ ಇನ್ನೆಲ್ಲದರಲ್ಲೂ ತಪ್ಪು ಮಾಡಿದ್ದೆ. ಆ್ಯಂಡ್ ಇದನ್ನು ಹಾಕಿದ ನಂತರ ನಿಜವಾಗ್ಲೂ ನನಗಂತೂ ಸಿಕ್ಕಾಪಟ್ಟೆ ವ್ಯೂಸ್ ಬಂತು. ಆ್ಯಂಡ್ ನೀವು ಕೂಡ ಇದನ್ನು ಟ್ರೈ ಮಾಡಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.